ನಿಮ್ಮ ನೋವು ಏನಿದೆ, ನಿಮ್ಮ ನೋವಿಗೆ ಯಾವತ್ತೂ ನಾನು ಅವಕಾಶವನ್ನ ಈ ಕ್ಷೇತ್ರದ ನಿಮ್ಮೆಲ್ಲರ ಸೇವಕನಾಗಿ ನಾನು ಮಾಡು ಬಿಟ್ಕೊಡೋದಿಲ್ಲ. ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಈ ಭಾಗದಲ್ಲಿ ಆಗ್ತಕ್ಕಂಥ ಸಂದರ್ಭ ಯಾವತ್ತೂ ಸಹ ಉದ್ಭವಿಸಿದಂತೆ ನಾನು ನೋಡ್ಕೋತೀನಿ, ನಿಮ್ ಪರ ನಿಂತ್ಕೋತೀನಿ. ನೀವು ಯಾವ ರಾತ್ರಿ ಒಂದು ಗಂಟೆ ರಾತ್ರಿ ಕರೆದ್ರು ನಾನು ಸರ್ಕಾರದ ಪ ನಾನು ಆಡಳಿತ ಪಕ್ಷದ ಶಾಸಕನಾಗಿದ್ರೂ ಸಹ ನನಗೆ ನನ್ನ ಕ್ಷೇತ್ರದ ರೈತರು, ನನ್ನ ಕ್ಷೇತ್ರದ ಜನರೈತ ಮುಖ್ಯನೇ ಹೊರತು ಸರ್ಕಾರದ ಈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಭೂಮಿ ಒಳಪಡಿಸ್ಕೊಳ್ತಕ್ಕಂಥ ಯೋಜನೆಗೆ ನಾನು ಯಾವತ್ತೂ ಪರ ಇರಲ್ಲ, ವಿರೋಧ ಇರ್ತೀನಿ. ಇದು ಒಂದು. ಮುಂದಿನ ದಿನಗಳಲ್ಲಿ ಈ ಭಾಗದ ಆಯ್ದ ರೈತ ಮುಖಂಡರನ್ನ ನೀವೇ ಸೆಲೆಕ್ಟ್ ಮಾಡಿದ್ರೆ ನಾನು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೆ ಸಂಬಂಧಪಟ್ಟ ಇಲಾಖೆ ಸಚಿವರಾದಂಥ ಎಂ ಬಿ ಪಾಟೀಲ್ ಅವರ ಬಳಿಗೆ ರೈತರ ಮುಖಂಡರ ನಿಯೋಗವನ್ನ ಕರೆದುಕೊಂಡೋಗಿ ನನ್ನ ಪತ್ರದಲ್ಲೇ ಈ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ವಿಮಾನ ನಿಲ್ದಾಣಕ್ಕೆ ತಾವು ಭೂಮಿಯನ್ನ ಸ್ವಾಧೀನಪಡಿಸ್ಕೋಬಾರದು, ನೀವೆಲ್ಲಾದ್ರೂ ಬೇರೆ ಭಾಗದಲ್ಲಿ ಮಾಡಿ ಅಂತಕ್ಕಂಥದನ್ನ ನನ್ನ ಪತ್ರದಲ್ಲೇ ಸಹ ನಾನು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ. ಇನ್ನೂ ಒಂದೆರಡು ವಿಚಾರ, ಈ ಭಾಗದಲ್ಲಿ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ವಿಮಾನ ನಿಲ್ದಾಣ ಬೇಡ ಅಂತಕ್ಕಂಥದ್ದು ಚರ್ಚೆ ಹಲವಾರು ಸುತ್ತಿನಲ್ಲಿ ಇಲಾಖೆಯ ಸಭೆ ನಡೀಬೇಕಾದ್ರೆ ನಾನು ಪ್ರಸ್ತಾಪ ಮಾಡಿದ್ದೇನೆ. ಇದು ಏಕಾಏಕಿ ಉಟ್ಕೊಂಡಿರ್ತಕ್ಕಂಥ ಒಂದು ಅಂಶ. ಏಕಾಏಕಿ ಉಟ್ಕೊಂಡಿರ್ತಕ್ಕಂಥದಕ್ಕೆ ನೀವ್ಯಾರು ರೈತರು ಆತಂಕಗೊಳ್ಳೋದು ಬೇಡ. ಇವತ್ತು ಸರ್ವೆ ನಡೀತಾ ಇದೆ. ಸರ್ವೆ ಏನಕ್ಕೆ ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಿದೆ. ವಿಮಾನ ನಿಲ್ದಾಣ ಈ ಭಾಗದಲ್ಲಿ ಮಾಡಿದ್ರೆ ಈಗಿರ್ತಕ್ಕಂಥ ವಿಮಾನ ನಿಲ್ದಾಣಕ್ಕೆ ಹೊರೆ ಏನು ಕಡಿಮೆ ಆಗಲ್ಲ, ಅನುಕೂಲ ಆಗಲ್ಲ. ಜನತೆಗೆ ಅನುಕೂಲ ಆಗಬೇಕು ಅಂತಂದ್ರೆ, ಬೆಂಗಳೂರು ಸುತ್ತಮುತ್ತ ಇರುವಂತ ಭಾಗಗಳಿಗೆ ಅನುಕೂಲ ಆಗಬೇಕು ಅಂದ್ರೆ ಅಂತಾರಾಷ್ಟ್ರೀಯ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬೆಂಗಳೂರಿನ ದಕ್ಷಿಣ ಭಾಗದಲ್ಲಿ ಮಾಡಿದ್ರೆ ಮಾತ್ರ ಅನುಕೂಲ ಆಗ್ತದೆ, ಇಲ್ಲ ಅಂದ್ರೆ ಆಗೋದಿಲ್ಲ ಅಂತಕ್ಕಂಥ ಅಂಶವನ್ನ ನನಗಿರ್ತಕ್ಕಂಥ ಏನೋ ಅಷ್ಟೋ ಎಷ್ಟೋ ಜ್ಞಾನದಲ್ಲಿ ನಾನು ಸಭೆಯಲ್ಲಿ ಸಹ ಅದನ್ನ ಮಂಡಿಸಿದ್ದೇನೆ. ಅಧಿಕಾರಿಗಳು ಸಹ ಅದನ್ನ ಕನ್ಸಿಡರ್ ಮಾಡಿದ್ದಾರೆ. ಹಾಗಾಗಿ ನೀವ್ಯಾರು ಆತಂಕ ಪಡೋದು ಬೇಡ. ನಿಮ್ಮ ಸಮಾಧಾನಕ್ಕೆ ನಾನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೆ ಸಂಬಂಧಪಟ್ಟ ಸಚಿವರ ಬಳಿಗೆ ರೈತರ ತಂಡದ ನಿಯೋಗವನ್ನ ಕರ್ಕೊಂಡೋಗಿ ಅಲ್ಲೂ ಸಹ ಭರವಸೆ ಕೊಡಿಸ್ತೇನೆ. ನಮ್ಮ ಭಾಗದಲ್ಲಿ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ, ಅದು ಸೋಲೂರು ಇರ್ಬೋದು, ಸೋಲದೇವನಹಳ್ಳಿ ಭಾಗದಲ್ಲಿ ಇರ್ಬೋದು, ಮಾಡಲಿಕ್ಕೆ ನಾನು ಅವಕಾಶ ಕೊಡಲ್ಲ. ಯಾವತ್ತೂ ನನ್ನ ಕ್ಷೇತ್ರದ ರೈತರ ಪರವಾಗಿರ್ತೀನಿ, ನನ್ನ ಕ್ಷೇತ್ರದ ಜನತೆಯ ಪರವಾಗಿರ್ತೀನಿ. ನನಗೆ ಅಧಿಕಾರ ಮುಖ್ಯ ಅಲ್ಲ. ನಾನಿಲ್ಲಿ ಹಣ ಮಾಡ್ಲಿಕ್ಕೆ, ಕಮಿಷನ್ ಹೊಡಿಲಿಕ್ಕೆ ಶಾಸಕನಾಗಿ ಬರಲಿಲ್ಲ.